ನಾವು. ಓಕೆ, ಹಾಂ, ನೆಕ್ಸ್ಟ್ ಬಂದರು ಫ್ಯೂಚರ್ ಕಂಟಿನ್ಯೂಸ್. ಜಸ್ಟ್ ಒಂದ್ಸಲ ಎಲ್ಲ ಟೆನ್ಸ್ ತಿಳ್ಕೊಂಡ್ಬಿಡೋಣ. ಫ್ಯೂಚರ್ ಕಂಟಿನ್ಯೂಸ್ ಅಂದರೆ ಏನು? ನಾಳೆ ನಾನು ಈಗ ಉದಾಹರಣೆಗೆ it's very simple. ನಾಳೆ ನೀವು ಊರಿಗೆ ಹೋಗ್ತಾ ಇದ್ದೀರಾ, ನಾಳೆ ಊರಿಗೆ ಹೋಗ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಅಥವಾ ನೀವೆಲ್ಲೋ ಹೋಗ್ತಾ ಇದ್ರೆ ಒಂದು ಕಡೆ ಎಲ್ಲೋ ನೀವು ಪ್ಲಾನ್ ಮಾಡಿದ್ರೆ ಹೋಗೋಕ್ಕೆ 9 ಗಂಟೆಗೆ ನೀವು ಎಲ್ಲೋ ಹೋಗ್ಲಿಕ್ಕೆ ಪ್ಲಾನ್ ಮಾಡಿದ್ದೀರಾ. 9 ಗಂಟೆಗೆ ಇದು ಟೈಮ್ ಫ್ರೇಮ್. ಓಕೆ, 9ರಿಂದ 10 ಗಂಟೆ. ಈಗ ನಿಮ್ಮ ಊರಿಗೆ ಹೋಗ್ಲಿಕ್ಕೆ 4 ಅವರ್, 3 ಅವರ್ ಬೇಕು, 4 ಅವರ್ ಬೇಕು ಅಂತ ಇಟ್ಕೊಳ್ಳಿ. 11, 12. ಓಕೆ, ನಾನು ನಿಮಗೆ ಕೇಳ್ತೀನಿ ನಾಳೆ, ಇದು ನಾಳೆ ಟುಮಾರೋ, ನಾನು ನಿಮಗೆ ಕೇಳ್ತೀನಿ ನಾಳೆ ನೀವು 9 ಗಂಟೆಗೆ, 9 ಗಂಟೆಯಿಂದ 10 ಗಂಟೆ ತನಕ, 9 ಗಂಟೆಯಿಂದ 10 ಗಂಟೆ ತನಕ ಏನು ಮಾಡ್ತಾ ಇರ್ತೀರಾ? ಈ ಟೈಮ್ ಪೀರಿಯಡ್ 9 ಗಂಟೆಯಿಂದ 10 ಗಂಟೆ ತನಕ ಏನು ಮಾಡ್ತಾ ಇರ್ತೀರಾ ಅಲ್ವಾ? ಏನು ಮಾಡ್ತಾ ಇರ್ತೀರಾ? 9 ಗಂಟೆಯಿಂದ 10 ಗಂಟೆ ತನಕ ನಾನು ಬಹುಶಃ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ನಾವೇನು ಹೇಳ್ತೀವಿ? ತಾ ಮಾಡ್ತಾ ಇರುತ್ತೀನಿ. ಓಕೆ, ಸೊ ಟ್ರಾವೆಲ್ ಮಾಡ್ತಾ ಇರಲ್ಲ ಅಂತ ತಿಳ್ಕೊಳ್ಳಿ. ಮತ್ತೆ ಕೇಳ್ತೀರಾ ನೀವು 9ರಿಂದ 10 ಗಂಟೆ ತನಕ ಏನು ಮಾಡ್ತಾ ಇರ್ತೀರಾ? 9ರಿಂದ 10 ಗಂಟೆ ತನಕ ನಾನು ಕೆಲಸ ಮಾಡ್ತಾ ಇರ್ತೀನಿ. ಅಥವಾ ಬೇರೆ ಏನಾದರೂ 10 ಗಂಟೆಯಿಂದ 11 ಗಂಟೆ ತನಕ ಏನು ಮಾಡ್ತಾ ಇರ್ತೀರಾ? 10 ಗಂಟೆಯಿಂದ 11 ಗಂಟೆ ತನಕ ನಾನು ಟಿವಿ ನೋಡ್ತಾ ಇರ್ತೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಲ್ಲಿ ಮೇಯ್ನಾಗಿ ಏನಿದೆ ನೋಡಿ, ಇರು, ಇರ್ತೀನಿ, ಇರ್ತೀನಿ ಅಂತಿದೆ ಅಲ್ವಾ? ಟಿವಿ ನೋಡ್ತಾ ಇರ್ತೀನಿ, ಓದ್ತಾ ಇರ್ತೀನಿ, ಇಲ್ಲ ಬರಿತಾ ಇರ್ತೀನಿ, ಇಲ್ಲ ನಿದ್ರೆ ಮಾಡ್ತಾ ಇರ್ತೀನಿ, ಇಲ್ಲ ಅಡುಗೆ ಮಾಡ್ತಾ ಇರ್ತೀನಿ, ಇಲ್ಲ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಅಥವಾ ಇನ್ನೇನಾದರೂ ತಾ ಇರ್ತೀನಿ, ತಾ ಇರ್ತೀನಿ ಅಂತ ಹೇಳ್ತೀವಿ. ಅಂದರೆ ಮುಂದೆ ಫ್ಯೂಚರಲ್ಲಿ, ರೈಟ್? ಇದನ್ನು ನಾವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಅಲ್ಲಿ ನಮ್ದು ಒಂದು ಸ್ಟ್ರಕ್ಚರ್ ಇದೆ, will be ING ಅಂತ ಯೂಸ್ ಮಾಡಬೇಕು. ಸೆಂಟೆನ್ಸ್ ನೋಡಿ, ಪಾಸಿಟಿವ್ ಸೆಂಟೆನ್ಸಲ್ಲಿ ಈಗ ರೋಹನ್ ಬಗ್ಗೆ, ರೋಹನ್ ಫುಟ್ಬಾಲ್ ಆಡೋದ್ರ ಬಗ್ಗೆ ನಾವು ಹೇಳ್ತಾ ಇದೀವಲ್ಲ, Rohan will be playing football. Rohan football ಆಡ್ತಾ ಇರ್ತಾನೆ. ಯಾವ ಟೈಮಲ್ಲಿ? 9ರಿಂದ 10 ಗಂಟೆ ಅಷ್ಟರಲ್ಲಿ. ರೋಹನ್ 9ರಿಂದ 10 ಗಂಟೆ ಅಷ್ಟರಲ್ಲಿ ಏನು ಮಾಡ್ತಾ ಇರ್ತಾನೆ ಅವನು? I think he will be playing football.
ಅವನು ಬಹುಶಃ ಫುಟ್ಬಾಲ್ ಆಡ್ತಾ ಇರ್ತಾನೆ, ನನಗೆ ಗೊತ್ತಿಲ್ಲ, ಕೇಳಿ ನೋಡಿ ಅವನ್ನ. ಓಕೆ, ಸೊ ಇನ್ನೇನು ಮಾಡ್ತಿರ್ತಾನೆ? ಓಕೆ, ಅಥವಾ he will be reading books. ಅವನು ಪುಸ್ತಕ ಓದ್ತಾ ಇರ್ತಾನೆ. He will be reading books. ಅಥವಾ she will, okay, so ಅವಳು ರೋಹನ್ ಅಥವಾ ಇನ್ಯಾರಾದರೂ, ಏನು ಹೆಸರು ತೊಗೊಂಡಿದ್ವಿ, ಎನಿಬಡಿ, ಲಕ್ಷ್ಮಿ. ಸೊ ಲಕ್ಷ್ಮಿ ಏನು ಮಾಡ್ತಾ ಇರ್ತಾಳೆ? Lakshmi will be watching TV. Lakshmi TV ನೋಡ್ತಾ ಇರ್ತಾಳೆ. Okay, so I will be, ನೀನೇನು ಮಾಡ್ತಾ ಇರ್ತೀಯಾ? ನಾನು ಹಾಡು ಕೇಳ್ತಾ ಇರ್ತೀನಿ. I will be listening to music. ಅವ್ರು ಏನು ಮಾಡ್ತಾ ಇರ್ತಾರೆ? ಅವರು ತಿಂಡಿ ತಿಂತಾ ಇರ್ತಾರೆ. They will be, will be. So ಮುಂದೆ ಫ್ಯೂಚರಲ್ಲಿ ನಾನು ಹೇಳಿದ್ನಲ್ಲ, ಟೈಮ್, ಒಂದು ಸ್ಪೆಸಿಫಿಕ್ ಟೈಮಿಂದ ಇನ್ನೊಂದು ಸ್ಪೆಸಿಫಿಕ್ ಟೈಮ್ ತನಕ ಏನು ಮಾಡ್ತಾ ಇರ್ತಾರೆ ಅವರು. ಟೈಮ್ ನೀವು ಈ ಟೈಮನ್ನು ಸಿ, ಫಸ್ಟ್ ಸ್ಟಾರ್ಟಿಂಗ್ ಟೈಮ್ ಅಷ್ಟೇ. ಸರಿ, ಅವರು 9 ಗಂಟೆಗೆ ಏನು ಮಾಡ್ತಿರ್ತಾರೆ? ತಾ ಇರ್ತಾರೆ. ಏನು ಅದಕ್ಕೆ ಉತ್ತರ? ತಾ ಇರ್ತಾರೆ. ಇದು ಏನು ಮಾಡ್ತಾ ಇರ್ತಾರೆ ಆ ಆ್ಯಕ್ಷನ್ ಹೇಳ್ಬೇಕಾದ್ರೆ ನಾವು ಮೇಯ್ನ್ ಆಗಿ ನೋಡಿ ಏನಿದೆ ಇಲ್ಲಿ, ವಿಲ್ ಇದೆಯಾ, ಬಿ ಇದೆ. Will be ಆದ್ಮೇಲೆ ನಿಮಗೆ ಡೈರೆಕ್ಟ್ ಆಗಿ ವರ್ಬ್ ಇದೆ, ING. Okay, so ಇದನ್ನ ಕನ್ನಡದಲ್ಲಿ ನೋಡಿ, ಅವಳು ಟಿವಿ ನೋಡು ತಾ ಇರು ತಾಳೆ. ಕರೆಕ್ಟಾಗಿ ಅದನ್ನು ನೀವು ಡಿವೈಡ್ ಮಾಡ್ಕೋಬಹುದು. ಏನೇನು ಪದಗಳಿದೆ ನೋಡಿ. ಅವನು ಪುಸ್ತಕಗಳನ್ನು ಓದು, ರೀಡ್, ತಾ, ಇಂಗ್, ಇರು, ಬಿ, ತಾನೆ, ಇಲ್ಲಿ ತಾನೇ ಬರಬೇಕು, ತಾನೆ, ವಿಲ್. ಅದರ ಅರ್ಥ ಏನು? ಅವನು ತಾನೇ, he will, ಅವನು ತಾನೇ, he will be, ಇರು, ರೀಡ್, ಓದು. ಇದರ ಅರ್ಥ ಏನು? ಅವನು ಇಷ್ಟೊತ್ತಿಗೆ ಓದ್ತಾ ಇರ್ತಾನೆ ಅಂತ ಅರ್ಥ. ಅದು ನಾವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಗಿದೆ ಹಾಗೆಯೇ ನಾವು ಅದರ ಸ್ಪೆಸಿಫಿಕ್ ವರ್ಡ್ ಏನು ಅನ್ನೋದನ್ನು ನೀವು ಕರೆಕ್ಟಾಗಿ ಹಾಕ್ಬೇಕಂತ ಹೇಳಿದ್ರೆ ಹೀಗೆ: ನಾನು ಸಂಗೀತವನ್ನು ಕೇಳು, ಲಿಸನ್, ಕೇಳು ಅನ್ನೋಕ್ಕೆ ಲಿಸನ್, ಕೇಳು ಅಲ್ಲ ಆಲಿಸು, ಅದು ಆಲಿಸು ಅಂತ ಯಾರು ಹೇಳಲ್ಲ, ನಾವು ಕೇಳು ಅಂತಲೇ ಹೇಳ್ತೀವಿ. ಕೇಳು, ING, ತಾ, ತಾ ನೀವು ಎಲ್ಲೆಲ್ಲಿ ತಾ ಯೂಸ್ ಮಾಡ್ತೀರಾ ಅಲ್ಲೆಲ್ಲ ING use ಮಾಡಬೇಕು. ಓಕೆ, ಕೇಳು, ತಾ, ಇರು, ಬಿ, ತೀನಿ, will. Okay, so this ಈ ಥರ ನೀವು ಒಂದು ಸೆಂಟೆನ್ಸನ್ನು ಕನ್ನಡದಲ್ಲಿ ಏನಿದೆ ಇಂಗ್ಲೀಷಲ್ಲಿ ಅದಕ್ಕೆ ನಾವು ಏನು ಹೇಳ್ತೀವಿ ಸ್ಪೆಸಿಫಿಕ್ ಆಗಿ, ಬಟ್ ಆರ್ಡರ್ ಚೇಂಜ್ ಆಗಿದೆ. ಆರ್ಡರ್ನ ನಾನು ಫಸ್ಟೇ ನಿಮಗೆ ಹೇಳಿದೆ, ಇಂಗ್ಲೀಷಲ್ಲಿ ಸೆಂಟೆನ್ಸ್ ಹೇಳ್ಬೇಕಾದ್ರೆ ಕನ್ನಡದಲ್ಲೇ ನಾವು ಆರ್ಡರ್ನ ಚೇಂಜ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ನಮಗೆ ಇಂಗ್ಲೀಷ್ ಮಾತಾಡೋಕ್ಕೆ ಇನ್ನೂ ಈಸಿ ಆಗುತ್ತೆ. ಆ ಥರ ಪ್ರಾಕ್ಟೀಸ್ ಮಾಡ್ಕೋಬೇಕು ನೀವು. ಇದು ಸ್ವಲ್ಪ ಕಷ್ಟ ಆಗ್ಬೋದು, ಈ ಥರ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ, ಬಟ್ ಅರ್ಥ ಬೇಸಿಕ್ ಲೆವೆಲಲ್ಲಿ ನಾನು ಹೇಳಿದ್ನಲ್ಲ, ಬೇಸಿಕ್ ಲೆವೆಲಲ್ಲಿ ಫಸ್ಟಿಗೆ ನಾವು he plays football, ಅವನು ಆಡ್ತಾನೆ ಫುಟ್ಬಾಲನ್ನು. I eat banana, ನಾನು ತಿಂತೀನಿ ಬಾಳೆಹಣ್ಣನ್ನು. I write stories, ನಾನು ಬರಿತೀನಿ ಕತೆಗಳನ್ನು. ಸೊ ಈ ಥರ ಕನ್ನಡನೇ ನಾವು ಚೇಂಜ್ ಮಾಡಿಕೊಂಡು ಹೇಳ್ತಾ ಹೋದರೆ ಮಾತ್ರ ಇಂಗ್ಲೀಷ್ ಈಸಿಯಾಗಿ ಬರುತ್ತೆ. ಇಲ್ಲಾಂದರೆ ನಮ್ಮ ಸಾಫ್ಟ್ವೇರ್ ಹೇಗಿದೆ ಅಂತ ಹೇಳಿದ್ರೆ ಕನ್ನಡ ಹೇಗಿರುತ್ತೆ ಹಾಗೆ ಇಂಗ್ಲೀಷಲ್ಲಿ ಹೇಳಕ್ಕೆ ಹೋಗ್ತೀವಿ, ಅವಾಗ ಅದು ಉಲ್ಟಾ ಆಗ್ಬಿಡುತ್ತೆ. ಸೊ ಬೆಟರ್ you think in Kannada, but think in ಯಾವ ಫಾರ್ಮ್ಯಾಟಲ್ಲಿದೆ, ಇಂಗ್ಲೀಷ್ ಫಾರ್ಮ್ಯಾಟಲ್ಲಿ ನೀವು ಕನ್ನಡನ ಥಿಂಕ್ ಮಾಡೋದು. ನಾನು ಹೇಳಿದ್ನಲ್ಲ ಈ ಥರ ನಾನು ಬರಿತೀನಿ ಪತ್ರವನ್ನು, ಆ ಥರನೇ ನೀವು ಕನ್ನಡದಲ್ಲಿ ಥಿಂಕ್ ಮಾಡಿ ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಿ. ಅವಾಗ ಇಂಗ್ಲೀಷ್ ಬೇಗ ಬರುತ್ತೆ, ಇಲ್ಲಾಂದರೆ ಲೇಟ್ ಆಗುತ್ತೆ. ಓಕೆ, ರೈಟ್. ನೋಡಿ, they will be eating breakfast. ಅವರು ತಿಂಡಿ, ತಿಂಡಿ ಎಲ್ಲಿದೆ? ಇಲ್ಲಿದೆ ಅಲ್ವಾ? ನಾವು they breakfast eating will be ಅಂತ ಹೇಳೋಕ್ಕಾಗಲ್ಲ, ಕನ್ನಡದಲ್ಲಿ ಅದೇ ರೀತಿ ಬರುತ್ತೆ ಅಲ್ವಾ? So they will be, will ತಾರೆ, ಬಿ ಇರು, ಈಟ್ ತಿನ್ನು, ING ತ, ತಿಂಡಿ ಬ್ರೇಕ್ಫಾಸ್ಟ್, ಈ ತಾರೆ will. Okay, ಗೊತ್ತಾಯ್ತಲ್ಲ? ಸೊ this is how ನಿಮಗೆ present sorry future continuous. Okay, in fact ಇದು ಜಾಸ್ತಿ ಯೂಸ್ ಆಗಲ್ಲ, ತುಂಬ ಸೆಂಟೆನ್ಸ್ ಇದರಲ್ಲಿ ಮಾಡೋದಿಲ್ಲ. ಬಟ್ ಅಲ್ಲೋ ಅಲ್ಲೋ ಇಲ್ಲೋ ಈಗ ನಾಲ್ಕು ಒಂದು 10 ಸೆಂಟೆನ್ಸ್ ನಾವು ಹೇಳಿದ್ರೆ, ಬೇರೆ ಸೆಂಟೆನ್ಸ್ ಟೆನ್ಸಸ್ ಹೇಳಿದ್ರೆ ಅದರಲ್ಲಿ ಒಂದು ಟೆನ್ಸು ಇದ್ದಿದ್ದೇ ಇರುತ್ತೆ. ಓಕೆ, ಸೊ it's common, ಅದು ಬಿಟ್ಬಿಡ್ಬೇಕು ಅಂತಲ್ಲ, ಇದನ್ನು ನಾವು ಬಳಸಲೇಬೇಕಾಗುತ್ತೆ. ಓಕೆ, ಸೊ ಇನ್ನೊಂದು negative. Okay, so will continue after the break. ಯಾರಿಗಾದ್ರೂ ಏನಾದರೂ ಡೌಟ್ ಇದೆಯಾ? ಹಾಂ, ನೆಗೆಟಿವ್ ಹೇಳಿಲ್ಲಲ್ಲ. ಓಕೆ, ನೆಗೆಟಿವ್ ನೋಡೋಣ. ಓಕೆ, ಸೊ ಇಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಇದೆ ನೋಡಿ. Positive sentences, Rohan will be playing football. Rohan football ಆಡುತ್ತಾ ಇರುತ್ತಾನೆ. ಇಲ್ಲಿ ಇರು ಇಲ್ಲ ನೋಡಿ, ಇದರಲ್ಲಿ ಇರು ಇಲ್ಲ ಅಲ್ವಾ? ರೋಹನ್ ಫುಟ್ಬಾಲ್ ಆಡಲ್ಲ ಪಾಸಿಟಿವ್ ಅಲ್ಲಿ, ರೋಹನ್ ಫುಟ್ಬಾಲ್ ಆಡ್ತಾನೆ, ಇರು ಇಲ್ಲ. ಆ ಇರು ಇರೋದ್ರಿಂದ ಇಲ್ಲಿ ಇರು ಅನ್ನೋದು ನಾವು ಸೇರಿಸಿರೋದ್ರಿಂದ ನಾವೇನು ಮಾಡಬೇಕು? ಬಿ ಹಾಕಬೇಕು. ಇಲ್ಲಿ ನೋಡಿ ಇರು ಇದೆಯಾ? Structure I, you, we, they, he, she, it. Positive sentence, future continuous tense, continuous ಆಗಿ I will be reading. ಎಲ್ಲದಕ್ಕೂ ನಿಮಗೆ ವಿಲ್ ಬಿನೇ ಬರುತ್ತೆ. Will be, will be, will be. Will be ಅಂದ್ರೆ ಏನು? ಇರು. ಬಿ ಏನಕ್ಕೆ ಹಾಕ್ತಾ ಇದೀವಿ ನಾವು? ಇರು. ಇದು ವಿಲ್ ಏನು? ತಾನೇ. ರೀಡ್ ಓದು, ಇದು ತಾ. ING ಬಂದ್ರೆ ನಿಮಗೆ ತಾ, ಇದು ನಾನು. ನಾನು ಮತ್ತೆ ನಾನು ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಅದು ನಾನು ಓದು ತಾ ಇರುತ್ತೀನಿ, ನಾನು ಓದ್ತಾ ಇರ್ತೀನಿ. ನೀನು ಬರೆಯುತ್ತಾ ಇರುತ್ತೀಯ, ನೀನು ಬರಿತಾ ಇರ್ತೀಯ. ನಾವು ಓಡುತ್ತಾ ಇರುತ್ತೀವಿ, ನಾವು ಓಡ್ತಾ ಇರ್ತೀವಿ. ಅವರು ಮಾತನಾಡುತ್ತಾ ಇರುತ್ತಾರೆ, ಅವ್ರು ಮಾತಾಡ್ತಾ ಇರ್ತಾರೆ. ಓಕೆ, ಸೊ ಇಷ್ಟೇ ಇದು ಸಿಂಪಲ್ ಆಗಿ. ಅಂದರೆ ನಿಮಗೆ ಫ್ಯೂಚರಲ್ಲಿ ಅಷ್ಟು ಕನ್ಫ್ಯೂಷನ್ ಬರಬಾರ್ದು, ಬಟ್ ಅದು ಪ್ರಾಕ್ಟೀಸ್ ಆಗಬೇಕು.